B S N L tower ನೆಟ್ವರ್ಕ್ಗಾಗಿ tower ಏರಿದ್ದಾರೆ ಗ್ರಾಮಸ್ಥರು. ಎಸ್, ನೆಟ್ವರ್ಕ್ ಬರ್ತಾ ಇಲ್ಲ ಅಂತ ಹೇಳಿ ಇಲ್ಲಿನ ಗ್ರಾಮಸ್ಥರು ಟವರ್ ಏರಿರುವಂತಹ ಘಟನೆ ನಡೆದಿದೆ. ಮೊಬೈಲ್ ನೆಟ್ವರ್ಕ್ ಸಮಸ್ಯೆಯನ್ನ ಖಂಡಿಸಿ ಗ್ರಾಮಸ್ಥರು ಪ್ರತಿಭಟನೆ ಕೂಡ ನಡೆಸಿದ್ದಾರೆ. shivamogga ದ ಹೊಸನಗರ ತಾಲೂಕಿನ ಮತ್ತಿಮನೆ ಗ್ರಾಮದಲ್ಲಿ ನಡೆದಿರುವಂತಹ ಧರಣಿ ಇದು. ಕರೆಂಟ್ ಹೋದ್ರೆ ನೆಟ್ವರ್ಕ್ ಕೂಡ ಹೋಗುತ್ತೆ ಅಂತ ಗ್ರಾಮಸ್ಥರು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಇನ್ನು ಗ್ರಾಮಸ್ಥರು ಮತ್ತು ಅಧಿಕಾರಿಗಳ ಜೊತೆಗೆ ಮಾತಿನ ಚಕಮಕಿ ಕೂಡ ನಡೆದಿದೆ. ಮತ್ತಿಮನೆ ಗ್ರಾಮ ಪಂಚಾಯಿತಿ ಹಿಂಭಾಗದಲ್ಲಿರುವ B S N L tower ಏರಿ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹೊಸನಗರ ತಾಲೂಕಿನ ಮತ್ತಿಮನೆ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು.
ಸಮಸ್ಯೆ ಇಲ್ಲ ಅಂತ ಮಾತಾಡಬಾರ್ದು.
ಅಲ್ಲ, ಸಮಸ್ಯೆ ಎಲ್ಲೂ ಇಲ್ಲ ಅಂತ ಹೇಳಕ್ಕಾಗಲ್ಲ. ವೈಯಕ್ತಿಕ ಕಟ್ಟಾದಾಗ ಸಮಸ್ಯೆ ಆಗುತ್ತೆ.
ಆಗಿದೆ ಅಂತ ಹೇಳೋಂಥ ಅಂಕಿಅಂಶಗಳು ಲಭ್ಯವಾಗಿದೆ. ಬಹುಶಃ ಅದು ಪೇಪರಲ್ಲಿ ಮಾತ್ರ ಇದೆ, ಕಾರ್ಯಗತ ಯಾವುದೂ ಆಗಿಲ್ಲ. ಈಗಾಗಲೇ ಕಟ್ಟಿನಹೊಳೆಯಲ್ಲಿ ಒಂದು ಟವರ್ ಆಗಿದೆ, ಅದಕ್ಕೂ ಇನ್ನೂ ಕಲೆಕ್ಷನನ್ನು ಕೊಟ್ಟಿಲ್ಲ. ಮಟ್ಟಿಕೈಲೂ ಕೂಡ ಹಾಗೆ. ಫಾರೆಸ್ಟ್ನವ್ರು ಕೇಳಿದರೆ B S N L ಅಂತಾರೆ, B S N L ಕೇಳಿದರೆ ಫಾರೆಸ್ಟ್ನವರು ಅಂತಾರೆ. ಒಟ್ಟು ನಾಮಕಾವಸ್ಥೆಗೆ ಈ ಟವರ್ಗಳು ಸ್ಯಾಂಕ್ಷನ್ ಆಗಿದೆ ಹೇಳೋಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಹಾಗಾದ್ರಿಂದ ಈ ಮಲೆನಾಡು ಪ್ರದೇಶದ ಈ ಜನರಿಗೆ ಬಹುಶಃ ಈಗ ಬೆಂಗಳೂರಿಂದ ಹುಡುಗರೆಲ್ಲ ಬಂದಾವಾಗ ಕೆಲಸ ಮಾಡಬೇಕು ಅಂದರೆ ಯಾವುದೇ ರೀತಿಯ ಸೌಲಭ್ಯಗಳು ಇಲ್ಲದೆ ವಂಚಿತರಾಗಿರ್ತಾರೆ. ಅವರಿಗೆಲ್ಲ ಒಂದು ವ್ಯವಸ್ಥಿತವಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ.
ವ್ಯಾಪ್ತಿ ಬರ್ತಕ್ಕಂಥ ಕೆಲವೇ ಗ್ರಾಮಗಳಲ್ಲಿ B S N L ನೆಟ್ವರ್ಕ್ನ ಸ್ಥಾಪನೆ ಮಾಡಿದ್ದು. ಈ ಸರಿಯಾದ ವರ್ತನೆ ಆಗದೇ ಇರೋದ್ರಿಂದ ನಾವು ಸಂಬಂಧಪಟ್ಟ ಎಲ್ಲ ಇಲಾಖೆ ಅಧಿಕಾರಿಗಳ ಗಮನ ಕೂಡ ಸೆಳೆದ್ರು ಕೂಡ ಅವರು ಇದ್ರ ಬಗ್ಗೆ ನಿರ್ಲಕ್ಷ್ಯ ತೋರಿಸ್ತಿದ್ದಾರೆ. ಆಮೇಲೆ ಹೊಸ ಟವರ್ಗಳಾಗಿದ್ದಾವೆ, ನಿಮಗೆ ಕೊಡ್ತೀವಿ ಅಂತಕ್ಕಂಥ ವಿಚಾರಗಳು ಹೇಳ್ತಾರೆ, ಅವು ಕೂಡ ಆಗ್ತಿಲ್ಲ. ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಕೇಳಿದರೆ ನಮಗೆ ಫಾರೆಸ್ಟ್ ಇಲಾಖೆ ಅಬ್ಜೆಕ್ಷನು, ಅವ್ರ ಅಬ್ಜೆಕ್ಷನ್ ಅಂತ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ. ಇನ್ನು ಮುಂದಿನ ಆಗದ್ದಿ ಇದನ್ನು ಒಳ್ಳೆ ರೀತಿ ಸುಧಾರಿಸಿ ನಡ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಸಂಬಂಧಪಟ್ಟ ಬರ್ತಕ್ಕಂಥ ಕೆಲವೇ ಗ್ರಾಮಗಳಲ್ಲಿ B S N L ನೆಟ್ವರ್ಕ್ನ ಸ್ಥಾಪನೆ ಮಾಡಿ ಸಮಸ್ಯೆಗಳಲ್ಲಿ ನೆಟ್ವರ್ಕ್ ಇಲ್ಲ ಸರ್. ಬೇಸಿಗೆ ನೆಟ್ವರ್ಕ್ ಇಲ್ಲ, ಕರೆಂಟ್ ಇಲ್ಲ, ಬ್ಯಾಟ್ರಿ ಹೋಗಿದೆ, ಕಾನ್ ಕುಡ್ಕೊಂಡಿದೆ, ತುಕ್ಕಿಡ್ದು ಹೋಗಿದೆ ಎಲ್ಲ.
ಕರೆಂಟ್ ಹೋಗ್ತಿದ್ದಂಗೆ
ಅದನ್ನ ಮೇಂಟೆನೆನ್ಸ್ ಮಾಡೋರಿಲ್ಲ ಇಲ್ಲಿ. ಯಾರು ಕೇಳ್ಬೇಕು ನಾವು?
ಕರೆಂಟ್ ಹೋದ್ರೆ ಎರಡು ತಾಸು ಮಾತ್ರ ಬರುತ್ತೆ ಇದು.
ಎಲ್ಲಿ?
ಎರಡು ತಾಸು ಇಲ್ಲ.
ಎರಡು ತಾಸು ಬರುತ್ತೆ.
ಕರೆಂಟ್ ಹೋಯ್ತು ಅಂದ್ರೆ ಇಲ್ವೇ ಇಲ್ಲ. ಮತ್ತೆ ನೋಡಿ, ನಾವು
ಈಗ ಸ್ಟಾರ್ಟಿಂಗ್ ಈ ಮಳೆಗಾಲದಲ್ಲಿ ಎರಡೆರಡು ದಿವಸ ಕರೆಂಟ್ ಇರಲ್ಲ. ಏನಾದ್ರು ಯಾರಿಗಾದ್ರು ಹೆಚ್ಚು ಕಡಿಮೆ ಆರೋಗ್ಯ ಸಮಸ್ಯೆ ಆದ್ರೆ ಹಾ
ನಾವು ಕರೆನ್ಸಿ ಹಾಕ್ತೀವಿ, ಕರೆನ್ಸಿ ಹಾಕಿ ಫೋನ್ ಯೂಸ್ ಮಾಡ್ಲಿ ಇಲ್ಲ ಇರ್ಲಿ, ಫೋನ್ ದುಡ್ಡು ಕಟ್ಟ ಕಟ್ಟಾಗ್ತಾ ಇರ್ತದೆ.
ಅಲ್ಲ, ಈಗ ಸಮಸ್ಯೆ ನಿಮಗೆ ಮತ್ತಿ ಮನೆಯಲ್ಲಿ ಸಮಸ್ಯೆ ಹೆಚ್ಚಾಗಿಲ್ಲ.
ಈಗಾಗಲೇ ಕರೆಂಟ್ ಹೋದಾಗ
ಬ್ಯಾಟ್ರಿ ಆರು ಅವರ್ ತನಕ ಬ್ಯಾಕಪ್ ಬರುತ್ತೆ.
ಯಾರು ಹೇಳಿದ್ರು ಸಮಸ್ಯೆ ಇಲ್ಲ ಅಂತ?
ಯಾರು ನೀವು ಬಂದು
ಯಾರು ಹೇಳಿದ್ದು
ಅಲ್ಲ
ನೋಡಿದೀರಾ ಸ್ವಾಮಿ?
ಸಮಸ್ಯೆ ಇಲ್ಲ ಅಂತ ಯಾರು ಹೇಳಿದ್ದು ಅಂತ ಹೇಳಿ.
ಸಮಸ್ಯೆ ಎಲ್ಲಾರು ಬಂದು ನೋಡಿದೀರಾ ನೀವು?
ಅಲ್ಲ ಅಲ್ಲ ಅಲ್ಲ
ಅಥವಾ ನೀವೇ ಹೇಳೋದಾ?
ಯಾರು ಹೇಳಿದ್ರು ಹೇಳಿ. ನೀವೇ ನೀವು ಅಲ್ಲಿ ಕೂತ್ಕೊಂಡು ಬರಲ್ಲ.
ಅಲ್ಲ ನಿಮಗೆ
ಇಲ್ಲಿ ಜನ ಹೇಳ್ಬೇಕು.
ಎಸ್, ಈ ಕುರಿತಾಗಿ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ Jesudas. Jesudas, B S N L mobile network ಇಲ್ಲ ಅಂತ ಹೇಳಿ ಟವರ್ ಏರಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಅಂದ್ರೆ ಎಷ್ಟು ದಿನಗಳಿಂದ ಈ ಸಮಸ್ಯೆ ಇರೋದು ಈ ಗ್ರಾಮದಲ್ಲಿ? ಇದಕ್ಕೆ ಪರಿಹಾರ ಏನಾದರೂ ಕೊಟ್ರ B S N L ಅಧಿಕಾರಿಗಳು? ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಆ ಮಧುಮಾಲ, ಈ ಒಂದು ಘಟನೆ ನಡೆದಿರುವಂತದ್ದು ಹೊಸನಗರ ತಾಲೂಕಿನ ಮತ್ತಿಮನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ದಶಕಗಳ ಕಾಲದಿಂದಲೂ ಕೂಡ ಅಲ್ಲಿ B S N L ಟವರ್ನ ಸಮಸ್ಯೆ ಇರುವಂತದ್ದು ಹಲವು ಬಾರಿ ಮಾಧ್ಯಮಗಳಲ್ಲೂ ಕೂಡ ವರದಿಯಾಗಿರುವಂತದ್ದು. ಅಂದ್ರೆ ಮಳೆಗಾಲ ಆರಂಭ ಆಯ್ತು ಅಂದ್ರೆ ಅಲ್ಲಿ B S N L tower ಅಲ್ಲಿ ಕರೆಂಟ್ ಹೋಗ್ತದಕ್ಕೆ ಜನರೇಟರ್ ಕೂಡ ಆಫ್ ಆಗುತ್ತೆ. ಇದರಿಂದ ಅಲ್ಲಿ ಓದುವಂತ ಮಕ್ಕಳಿಗೆ ಆಗಿರ್ಬೋದು, ಮತ್ತೆ ವರ್ಕ್ ಫ್ರಮ್ ಹೋಮ್ ಅಲ್ಲಿರುವಂತಹ ಟೆಕ್ಕಿಗಳೇ ಆಗಿರ್ಬೋದು, ಅವರೆಲ್ಲ ಬೆಂಗಳೂರಿಂದ ವಾಪಸ್ ಬಂದಿದ್ದಾರೆ, ಮನೆಯಲ್ಲೇ ಕೂತ್ಕೊಂಡು ಅವ್ರ ಕೆಲಸವನ್ನ ಮಾಡ್ತಾರೆ. ಅವರಿಗೆ ತುಂಬಾ ತೊಂದರೆ ಆಗುತ್ತೆ ಅಂತ ಒಂದು ಹಿನ್ನೆಲೆಯಲ್ಲಿ ಹಲವು ಬಾರಿ ಅಧಿಕಾರಿಗಳಿಗೆ ಮನವಿಯನ್ನ ನೀಡಿದ್ರು. ಆದ್ರೆ ಮನವಿಯನ್ನ ನೀಡಿದ್ರು ಕೂಡ B S N L ಅಧಿಕಾರಿಗಳಿರ್ಬೋದು, ಆ, ಯಾರು ಕೂಡ ಪೂರಕವಾಗಿ ಮಾಡಿರಲಿಲ್ಲ. ಹೀಗಾಗಿ ಮತ್ತಿಮನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಗ್ರಾಮಸ್ಥರು ಸೇರಿ ಟವರ್ ಏರ್ಬಿಟ್ಟು ನಿನ್ನೆಯಿಂದ ಅವರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಈ ಒಂದು ಪ್ರತಿಭಟನೆ ಅವರು ಟವರ್ ಏರ್ತಿದ್ದಕ್ಕೆ ಸ್ಥಳಕ್ಕಾಗಮಿಸಿದಂತ B S N L ಅಧಿಕಾರಿಗಳು ಅವರಿಗೆ ಮನವೊಲಿಸುವಂತ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ತಕ್ಷಣದಲ್ಲಿ ಅವರು ಟವರ್ ವ್ಯವಸ್ಥೆ ಕಲ್ಪಿಸಬೇಕು ಮತ್ತು ಅಲ್ಲದೆ ನಮಗೆ ಏನ್ B S N L service ಅನ್ನು ಕೂಡ ತಾವು ಪೂರಕವಾಗಿ ಸ್ಪಂದಿಸಬೇಕು ಅಂತ ಬಿಟ್ಟು ಗ್ರಾಮಸ್ಥರು ಪಟ್ಟಿಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಆರು ದಿನಗಳ ಕಾಲ ಕಾಲಾವಕಾಶ ಕೇಳಿದರೆ ಈ ಒಂದು ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಈಗ ಪ್ರತಿಭಟನೆಯನ್ನ ಹಿಂಪಡೆದಿದ್ದಾರೆ. ಮಧುಮಾಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಜೇಸುದಾಸ್.
ಅದು ಇಲ್ಲ.
ಇಲ್ಲ.
ಕರೆಂಟ್ ಹೋಯ್ತು ಅಂದ್ರೆ ಇಲ್ವೇ ಇಲ್ಲ. ಮತ್ತು ನೋಡಿ, ನಾವು
ಈಗ ಸ್ಟಾರ್ಟಿಂಗ್ ಈ ಮಳೆಗಾಲದಲ್ಲಿ ಎರಡೆರಡು ದಿವಸ ಕರೆಂಟ್ ಇರಲ್ಲ. ಏನಾದ್ರು ಯಾರಿಗಾದ್ರು ಹೆಚ್ಚು ಕಡಿಮೆ ಆರೋಗ್ಯ ಸಮಸ್ಯೆ ಆದ್ರೆ ಹಾ
ನಾವು ಕರೆನ್ಸಿ ಹಾಕ್ತೀವಿ, ಕರೆನ್ಸಿ ಹಾಕಿ ಫೋನ್ ಯೂಸ್ ಮಾಡ್ಲಿ ಇಲ್ಲ ಇರ್ಲಿ, ಫೋನ್ ದುಡ್ಡು ಕಟ್ಟ ಕಟ್ಟಾಗ್ತಾ ಇರ್ತದೆ.
ಅಲ್ಲ, ಈಗ ಸಮಸ್ಯೆ ನಿಮಗೆ ಮತ್ತಿ ಮನೆಯಲ್ಲಿ ಸಮಸ್ಯೆ ಹೆಚ್ಚಾಗಿಲ್ಲ.
ಇಲ್ಲಾಂದ್ರೆ ಕರೆಂಟ್ ಹೋದಾಗ
ಬ್ಯಾಟ್ರಿ ಆರು ಅವರ್ ತನಕ ಬ್ಯಾಕಪ್ ಬರುತ್ತೆ.
ಯಾರು ಹೇಳಿದ್ದು ಅಲ್ಲ, ಸಮಸ್ಯೆ ಇಲ್ಲ ಅಂತ ಯಾರು ಹೇಳಿದ್ದು?
ಯಾರು ಹೇಳಿದ್ದು? ನೀವು ಬಂದು ನೋಡಿದೀರಾ ಸ್ವಾಮಿ?
ಅಲ್ಲ. ಅಲ್ಲ, ಈಗ
ಸಮಸ್ಯೆ ಇಲ್ಲ ಅಂತ ಯಾರು ಹೇಳಿದ್ದು
ಸಮಸ್ಯೆ ಎಲ್ಲರೂ ಬಂದು
ಯಾರಿಗೆ ಫೋನ್
ಅಂತ ಹೇಳಿ.
ನೋಡಿದೀರಾ ನೀವು?
ಅಲ್ಲ ಅಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.